ಬೆಟ್ಟಿಂಗ್ ಚಟಕ್ಕೆ ಬಿದ್ದು ಕಳ್ಳತನಕ್ಕೆ ಇಳಿದಿದ್ದ ಟೆಕ್ಕಿ. ಬೆಟ್ಟಿಂಗ್ ಚಟಕ್ಕೆ ಬಿದ್ದು ಅಪ್ಪನ ಆಸ್ತಿಯನ್ನೇ ಮಾರಿಸಿದ. ಕಳ್ಳತನ ಮಾಡ್ತಾ ಇದ್ದ ಸಾಫ್ಟ್ವೇರ್ ಇಂಜಿನಿಯರ್ ಬಂಧನ ಆಗಿದೆ. ಕೆ ಎ ಮೂರ್ತಿ ಬಂಧಿತ ಸಾಫ್ಟ್ವೇರ್ ಇಂಜಿನಿಯರ್. ಮಾಗಡಿ ರೋಡ್ ಪೊಲೀಸರಿಂದ ಆರೋಪಿಯನ್ನ ಬಂಧನ ಮಾಡಲಾಗಿದೆ. ಮೂಲತಃ ಶಿವಮೊಗ್ಗ ಮೂಲದವನಾಗಿರುವಂತಹ ಮೂರ್ತಿ ಬೆಟ್ಟಿಂಗ್ ಚಟಕ್ಕೆ ಬಿದ್ದು ಕಳ್ಳತನ ಮಾಡ್ತಾ ಇದ್ದ. ಸದ್ಯ ಈತನನ್ನ ಬಂಧಿಸಲಾಗಿದೆ. ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ, ವಿಪರೀತ ಬೆಟ್ಟಿಂಗ್ ಚಟವನ್ನ ಮೈಗೂಡಿಸ್ಕೊಂಡಿದ್ದ ಇವನು. ಮಗನ ಸಾಲ ತೀರಿಸೋದಕ್ಕೆ ಆಸ್ತಿಯನ್ನೇ ಮಾರ್ಬಿಟ್ಟಿದ್ದಾರೆ ತಂದೆ. ಶಿವಮೊಗ್ಗದಲ್ಲಿ ಆಸ್ತಿ ಮಾರಿದ್ದ ತಂದೆ ಅಣ್ಣಪ್ಪ ಜೀವನ ಸಾಗಿಸೋದಕ್ಕೆ ಬೆಂಗಳೂರಿಗೆ ಬಂದಿತ್ತು ಕುಟುಂಬ. ಬೆಟ್ಟಿಂಗ್ ಆಗಿ ಮನೆಗಳತನವನ್ನ ಮಾಡೋದಕ್ಕೆ ಶುರು ಮಾಡಿದ್ದ ಈ ಆರೋಪಿ. ದೇವಸ್ಥಾನಕ್ಕೆ ಬಂದಿದ್ದ ಮಹಿಳೆಯರ ಸರವನ್ನ ಕಿತ್ತಿದ್ದ. ವಿಚಾರಣೆ ವೇಳೆ ಹಲವು ಕಡೆಗಳಲ್ಲಿ ಮನೆಗಳ್ಳತನ ಮಾಡಿರೋದು ಸಹ ಪತ್ತೆಯಾಗಿದೆ. ಕೋಣನಕುಂಟೆ, ಸದ್ಗುಂಟೆಪಾಳ್ಯ, ಅವಲಹಳ್ಳಿಯಲ್ಲಿ ಕೃತ್ಯ ನಡೆಸಿರೋದು ವಿಚಾರಣೆ ಸಂದರ್ಭದಲ್ಲಿ ಗೊತ್ತಾಗಿದೆ. ಬಂಧಿತನಿಂದ ಹದಿನೇಳು ಲಕ್ಷ ಮೌಲ್ಯದ ಇನ್ನೂರ ನಲವತ್ತೈದು ಗ್ರಾಂ ಚಿನ್ನವನ್ನ ಸೀಸ್ ಮಾಡಲಾಗಿದೆ. ವಿಪರೀತವಾಗಿ ಸಾಲ ಬೇರೆ ಮಾಡ್ಕೊಂಡಿದ್ದ ಈತ. ಹಾಗಾಗಿ ಇವರ ತಂದೆ ಆಸ್ತಿಯನ್ನೂ ಸಹ ಮಾರ್ಬಿಟ್ಟಿದ್ರು ಸಾಲ ತೀರ್ಸೋಕೆ. ಆಮೇಲೆ ಇವನು ಕಳ್ಳತನದ ಹಾದಿಯನ್ನ ಹಿಡಿದಿದ್ದ. ಸದ್ಯ ಈಗ ಈತನನ್ನ ಬಂಧಿಸಲಾಗಿದೆ. ಮಾಗಡಿ ರೋಡ್ ಪೊಲೀಸರಿಂದ ಆರೋಪಿಯನ್ನ ಬಂಧನ ಮಾಡಲಾಗಿದೆ. ಬಂಧಿತನಿಂದ ಹದಿನೇಳು ಲಕ್ಷ ಮೌಲ್ಯದ ಇನ್ನೂರ ನಲವತ್ತೈದು ಗ್ರಾಂ ಚಿನ್ನವನ್ನ ಸೀಸ್ ಮಾಡಲಾಗಿದೆ. ಸಾಕಷ್ಟು ಕಡೆಗಳಲ್ಲಿ ಆತ ಕಳ್ಳತನ ಮಾಡಿರೋದು ಒಪ್ಕೊಂಡಿದ್ದಾನೆ ವಿಚಾರಣೆ ಸಂದರ್ಭದಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.